ವಾಸವಿ ಪಬ್ಲಿಕ್ ಸ್ಕೂಲ್, ಕೋಟೆ ರಸ್ತೆ, ಶಿವಮೊಗ್ಗ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿಯವರೆಗೆ ಅಡ್ಮಿಷನ್ ಆರಂಭವಾಗಿದೆ. ಆತ್ಮವಿಶ್ವಾಸದ ಶಿಕ್ಷಣಕ್ಕಾಗಿ ನಿಮ್ಮ ಮಕ್ಕಳನ್ನು ವಾಸವಿ ಪಬ್ಲಿಕ್ ಸ್ಕೂಲ್ಗೆ ದಾಖಲಿಸಿ. ಸಂಪರ್ಕಿಸಿ nine seven four two one five one four two one, double nine one six five one four zero double six.
Bharatiya Janata Party ಅಶಿಸ್ತನ್ನು ಸಾಮಾನ್ಯ ಯಾವತ್ತೂ ಸಹಿಸೋದಿಲ್ಲ, ಯಾವತ್ತೂ ಸಹಿಸಿಲ್ಲ, ಸಹಿಸೋದೂ ಇಲ್ಲ. ಕ್ರಮ ತಡ ಆಗ್ಬೋದು, ಆದರೆ ಕ್ರಮದಲ್ಲಿ ವ್ಯತ್ಯಾಸಗಳು ಯಾವುದೂ ಆಗೋದಿಲ್ಲ. ಹಾಗಾಗಿ ಅಶಿಸ್ತಿನ ವರ್ತನೆ ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ಎಷ್ಟೇ ದೊಡ್ಡ ನಾಯಕರಾದರೂ ಕೂಡ ಮಾಡಬಾರ್ದು ಅನ್ನುವಂಥದ್ದು ನಮ್ಮ ಪಕ್ಷದ ನಿಯಮ. ಆ ನಿಯಮ ಉಲ್ಲಂಘನೆ ಮಾಡಿದೆ, ಅದರ ಪರಿಣಾಮ ಇವತ್ತು ಯತ್ನಾಳ್ ಅವರ ಉಚ್ಚಾಟನೆ ಆಗಿದೆ. ಕಾರ್ಯಕರ್ತರು ಇದನ್ನು ಸಹಜವಾದಂಥ ರೀತಿಯೊಳಗಡೆ ಪಕ್ಷದ ಒಂದು ಶಿಸ್ತಿಗೆ ಒಳಪಟ್ಟಂತೆ ಕಾರ್ಯಕರ್ತರು ಇದನ್ನು ಯೋಚನೆ ಮಾಡ್ತಾರೆ. ಹಾಗಾಗಿ ಇದು ಸಹಜವಾದಂಥ ರೀತಿಯಲ್ಲಿ ಪ್ರಕ್ರಿಯೆ ಆಗಿದೆ. ಇದನ್ನು ಬಹಳ ವಿಷಯಕ್ಕೊಂದು ವಿಶೇಷ ಅರ್ಥ ಕೊಡುವಂಥ ಅವಶ್ಯಕತೆ ಇದೆ ಅಂತ ಹೇಳಿ ನನಗೇನು ಅನಿಸೋದಿಲ್ಲ.
ಹಿರಿಯ ನಾಯಕರನ್ನೆಲ್ಲ ಈ ರೀತಿ ಉಚ್ಚಾಟನೆ ಮಾಡ್ತಾರೆ.
ಹಿರಿಯರಿರಲಿ ಕಿರಿಯರಿರಲಿ ಶಿಸ್ತು ಎಲ್ರಿಗೂ ಒಂದೇನೆ, ಎಷ್ಟೇ ದೊಡ್ಡವರಾದರೂ ಅದು ಒಂದೇನೆ. ಉಮಾಭಾರತಿಯವರನ್ನು ಕೂಡ ನಾವು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ವಿ. ಬಹಳಷ್ಟು ಜನನ ಪಕ್ಷದಿಂದ ದೊಡ್ಡ ದೊಡ್ಡವರು ಬೇರೆ ಬೇರೆ ರೀತಿಯ ವರ್ತನೆಗಳನ್ನು ಮಾಡಿದಾಗ ಪಕ್ಷಕ್ಕೆ ಕಸಿವಿಸಿ ಆಗುವಂಥ ಕೆಲಸಗಳು, ಕಾರ್ಯಕರ್ತರ ಮೇಲೆ ಬಹಳ ಮನಸ್ಸಿನ ಮೇಲೆ ಪರಿಣಾಮ ಬೀಳುವಂಥ ಅನೇಕ ಸಂಗತಿಗಳಿದೆ. ಕಾರ್ಯಕರ್ತ ವ್ಯತ್ಯಾಸವಾಗಿ ನಡ್ಕೊಂಡ್ರೆ ಈ ಪಾರ್ಟಿಲಿ ಸಹಿಸೋದೇ ಸಹಿಸದೇ ಇರುವಂಥ ಸ್ಥಿತಿ ಇಲ್ಲಿ ಕಾರ್ಯಕರ್ತರಿರುವಂಥದ್ದು. ಹಾಗಾಗಿ ಇನ್ನೇ ದೊಡ್ಡ ದೊಡ್ಡ ನಾಯಕರೇ ಪಕ್ಷಕ್ಕೆ ಹಾನಿ ತರುವಂಥ ಕೆಲಸ ಮಾಡಿದಾಗ ಪಕ್ಷ ಸಹಜವಾದಂಥ ರೀತಿಯೊಳಗೆ ಪ್ರಕ್ ಪ್ರತಿಕ್ರಿಯೆಯನ್ನು ಮಾಡಿದೆ, ಅದಕ್ಕೆ ಕ್ರಿ ಕ್ರಿಯೆಯನ್ನು ಮಾಡಿದೆ. ಹಾಗಾಗಿ ಇದು ಎಲ್ಲರ ಜೀವನದಲ್ಲೂ ಇದು ನಡೆಯುವಂಥದ್ದೇ. ಅಕಸ್ಮಾತ್ ಯಾರು ಈ ರೀತಿಯ ಅಶಿಸ್ತನ್ನು ಪಾಲನೆಯನ್ನು ಮಾಡ್ತಾರೆ, ಅದು ಯಾರೇ ಚನ್ನಿನೇ ಚನ್ನಿನೇ ಅಶಿಸ್ತಿಂದ ವರ್ತನೆ ಮಾಡು, ಇವತ್ತೆಲ್ಲ ನಾಳೆ ನನ್ನ ತೆಗೆದು ಹಾಕ್ತಾರೆ. ಇದು ಪಕ್ಷದಲ್ಲಿ ಯಾವತ್ತೂ ಕೂಡ ಇದು ಎರಡು ಎಷ್ಟೇ ದೊಡ್ಡವರಾಗಿರ್ಬೋದು, ಎಷ್ಟೇ ಸಣ್ಣವರಾಗಿರ್ಬೋದು, ಶಿಸ್ತು ಶಿಸ್ತೆ. ಹಾಗಾಗಿ ಇದರೊಳಗಡೆ ಬೇರೆ ಅರ್ಥ ಕೊಡುವಂಥ ಅವಶ್ಯಕತೆ. ಸಹಜವಾದಂಥ ಕ್ರಿಯೆಗಳದು. ನಾವು ಅದಕ್ಕೆ ಅದ್ರ ಬಗ್ಗೆ ನಾನು ಪ್ರ ಪ್ರತಿಕ್ರಿಯೆ ಕೊಡಲಿಕ್ಕೆ ಹೋಗೋದಿಲ್ಲ. ಆದರೆ ಅವರೆಲ್ಲರೂ ಕೂಡ ಶಿಸ್ತಿಗೆ ಒಳಪಡಬೇಕು ಅಂತ ಹೇಳುವಂಥ ರೀತಿಯೊಳಗಡೆ ಅವರೆಲ್ಲರೂ ಕೂಡ ಕಾರ್ಯ ಮಾಡಬೇಕು ಇರ್ಬೋದು. ಆದರೆ ಶಿಸ್ತನ್ನು ಬಿಡಲ್ಲ ಪಾರ್ಟಿ. ಪಾರ್ಟಿ ಝೀರೋಯಿಂದ ಕಟ್ಕೊಂಡು ಬಂದಂಥ ಪಾರ್ಟಿ ನಮ್ಮದು, ಮತ್ತು ವಾಪಸ್ ಸೊನ್ನೆಗೆ ಹೋಗ್ಬೋದು. ಆದರೆ ವ್ಯವಸ್ಥೆ ಇದೆಯಲ್ಲ, ವ್ಯವಸ್ಥೆಯನ್ನು ಉದ್ವಸ್ತಗೊಳಿಸ್ಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ನಮಗೇನು ಹೇಳಿದ್ದಾರೆ ಪಾರ್ಟಿಲಿ ಅಂತ ಹೇಳಿದ್ರೆ, ಪಾರ್ಟಿ ಕಟ್ಟಲಿಕ್ಕೆ ಮಾತ್ರ ಅಧಿಕಾರ ಇರುವಂಥದ್ದು, ಪಾರ್ಟಿಯನ್ನು ಹೊಡಿಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ, ಪಾರ್ಟಿಯನ್ನು ಹಾಳು ಮಾಡಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಸೊ ಹಾಗಾಗಿ ಯಾವುದೇ ಸಂದರ್ಭ ಇದ್ದರೂ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಮಾತಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ನಮ್ಮ ಪಾರ್ಟಿಲಿ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಇದು ಯಾರೇ ದೊಡ್ಡವರಿದ್ದರೂ ಕೂಡ ಅವರು ಪಕ್ಷದ ಶಿಸ್ತಿಗೆ ಒಳಪಟ್ಟು ಕಾರ್ಯ ಮಾಡ್ರಪ್ಪ ಅಂತೇಳಿ ಮಾರ್ಗದರ್ಶನ ಮಾಡಬೇಕು. ಬಿಟ್ಟರೆ ಇದ್ರ ಜೊತೆಗೆ ನಿಂತ್ಕೊಳ್ಳುವಂಥದ್ದು ಎಷ್ಟು ಸರಿನೋ ತಪ್ಪು ಅವರೇ ಯೋಚನೆ ಮಾಡಬೇಕು. ಸಹಜವಾದಂಥ ಪ್ರಕ್ರಿಯೆ ಅದೆಲ್ಲ ನಡೆಯುತ್ತೆ, ಯಾರು ಏನು ಬೇಕಾದ್ರೂ ಮಾಡಲಿ,
ವಿಜಯಪುರದಲ್ಲಿ ವಿಜಯಪುರದಲ್ಲಿ ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಖಂಡಿತ ನಡೆಯುತ್ತೆ. ಸಾಮಾನ್ಯವಾಗಿ ಪ್ರೊಟೆಸ್ಟ್ಗಳು ಇದೆಲ್ಲ ಈ ಥರ ಸಂದರ್ಭಗಳಲ್ಲಿ ಯಾರಿಗೆ ಕ್ಲಾರಿಟಿ ಇರೋದಿಲ್ಲ, ಯಾರಿಗೆ ಕ್ಲಾರಿಟಿ ಇರೋದಿಲ್ಲ, ಪಕ್ಷದ ಶಿಸ್ತನ್ನ ಏನು ಅಂತೇಳಿ ಅರ್ಥ ಮಾಡ್ಕೊಂಡಿರೋದಿಲ್ಲ, ಅಂಥವ್ರು ಈ ಥರದ ಕಾರ್ಯಗಳಿಗೆ ಕೈ ಹಾಕ್ತಾರೆ. ಕಾರ್ಯಕರ್ತರಿಗಂತೂ ನಾನು ಒಂದು ವಿನಂತಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಪಕ್ಷ ಕಾರ್ಯಕರ್ತರದ್ದು, ಕಾರ್ಯಕರ್ತರ ಆಧಾರಿತದಂಥ ಪಾರ್ಟಿ ನಮ್ಮದು, ಕೇಡರ್ ಬೇಸ್ಡ್ ಆರ್ಗನೈಸೇಷನ್ ನಮ್ಮದು. ಹಾಗಾಗಿ ಕೇಡರಿಗೆ ನೋವಾಗುವಂಥ ಕೆಲಸ ಯಾರೇ ನಾಯಕರುಗಳು ಮಾಡಬಾರ್ದು ಅನ್ನುವಂಥ ಸಂಗತಿ ನಮಗೆಲ್ರಿಗೂ ಗೊತ್ತಿರುವಂಥದ್ದು. ಹಾಗಾಗಿ ಎಷ್ಟೇ ದೊಡ್ಡವರಾದರೂ ಅದಕ್ಕೆ ಸರಿಯಾದಂಥ ರೀತಿಯೊಳಗಡೆ ಮುಂದಕ್ಕೆ ಹೋಗುವಂಥ ಕೆಲಸವನ್ನು ಶಿಸ್ತಿಗೆ ಒಳಪಡದೇನೆ ಶಿಸ್ತಿನ ಒಳಪಟ್ಟು ನಮ್ಮ ಕಾರ್ಯವನ್ನು, ಪಾರ್ಟಿಯನ್ನು ಕಟ್ಟುವಂಥ ಕೆಲಸವನ್ನು ಮಾಡೋಣ. ಯಾವುದೇ ಕಾರ್ಯಕರ್ತರು ಈ ಒಂದು ಘಟನೆಯಿಂದ ಎದೆ ಒಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಎದೆ ಒಡ್ಕೋಬೇಡಿ. ಕಾರ್ಯಕರ್ತರು ಪಾರ್ಟಿ ಕಟ್ಟಕ್ಕೆ ಏನು ಬೇಕು, ಯಾಕಂದ್ರೆ ಪಾರ್ಟಿ ಅಂತ ಹೇಳಿದ್ರೆ ಇದೊಂದು ರಾಷ್ಟ್ರದ ಕಾರ್ಯ ಅಂತ ಅನ್ಕೊಂಡಿರೋರು ನಾವು. ಹಾಗಾಗಿ ಈ ರಾಷ್ಟ್ರ ಕಟ್ಟುವಂಥ ಕೆಲಸನ ಎಲ್ಲ ಸೇರಿ ಮಾಡೋಣ ಅಂತ ಮಾತನ್ನ ಕಾರ್ಯಕರ್ತರು ಯಾರು ಎದೆ ಹೊಡ್ಕೋಬೇಡಿ. ಎಷ್ಟೇ ದೊಡ್ಡವರಾದ್ರೂ ಕೂಡ ಇವತ್ತಲ್ಲ ನಾಳೆ, ಯಾಕಂದ್ರೆ ಇದು ಮೊದಲನೇ ಬಾರಿ ಏನಲ್ಲ, ಅನೇಕ ಬಾರಿ ನಡೆದಿದೆ, ಅವ್ರ ಜೀವನದಲ್ಲೂ ನಡೆದಿದೆ. ಸೊ ಹಾಗಾಗಿ ಸರಿ ಮಾಡ್ಕೊಳ್ಳೋಂಥ ಕೆಲಸ ಅವ್ರು ಯಾವುದೇ ಒಬ್ಬ ದೊಡ್ಡ ವ್ಯಕ್ತಿ ಆದರೂ ಮಾಡ್ಕೋಬೇಕು, ಸಾಮಾನ್ಯ ಕಾರ್ಯಕರ್ತರು ಮಾಡ್ಕೋಬೇಕು. ಇದು ಪಕ್ಷದ ನಿಯಮಗಳನ್ನು ಉಲ್ಲಂಘನೆ ಯಾರು ಮಾಡಬಾರ್ದು.
ಮುಂದಿನ ಚುನಾವಣೆಯಲ್ಲಿ ಇದು ಎಫೆಕ್ಟ್ ಆಗುತ್ತಾ?
ಹೈಕಮಾಂಡ್
ಏನು ಎಫೆಕ್ಟ್ ಆಗಲ್ಲ. ಕಾರ್ಯಕರ್ತರ ಆಧಾರಿತ ಪಾರ್ಟಿ ನಮ್ಮದು. ನಾಯಕರ ಆಧಾರಿತ ಪಾರ್ಟಿ ಆದಾಗ ಮಾತ್ರ ಪಕ್ಷದಲ್ಲಿ ವ್ಯತ್ಯಾಸಗಳಾಗತ್ತೆ, ಚುನಾವಣೆಯಲ್ಲಿ ವ್ಯತ್ಯಾಸ ಆಗತ್ತೆ. ಕಾರ್ಯಕರ್ತರ ಆಧಾರಿತವಾದಂಥ ಪಾರ್ಟಿ ಆಗಿರೋದ್ರಿಂದ ಯಾವ ಚುನಾವಣೆಗಳು ಕೂಡ ವ್ಯತ್ಯಾಸ ಆಗೋದಿಲ್ಲ.
ಸರ್, ಹೈಕಮಾಂಡ್ ತೀರ್ಮಾನ ತಡ ಆಗಿದೆ ಅನ್ಸುತ್ತೆ ಸರ್.
ತಡವಾದರೂ ಅಡವಾಗಿದೆ, ನೋ ಪ್ರಾಬ್ಲಮ್.